ಲಂಕಾಪುರವ ಮಣಿಮಂಡಲವನಿದ
ಆಹಾ, ಬಂದ್ಬಿಟ್ರು ದಂಡ್ಪಿಂಡ್ಗಳು.
ಒದಿತಿ ನೋಡ್ ನನ್ ಮಗನೇ.
ಕಂಡೆನ್ ಲಂಕಾ.
ಅಜಯ್ ರಂಗಜಯ್, ಬಿಸಿ ಬಿಸಿ ಮಸಾಲೆ ಟೀ ಹಾಕು.
ಏ ನೀನ್ ಯಾಸಕ್ ದೋಸೆ ವಯ್ಯ, ಕೊಡೋದ್ 3 ಕಾಸು ಕೋಣ ತುಂಬಾ ಆಸು ಅಂದಂಗೆ ನೀನ್ ಕೊಡೋ ಎಂಟಾಣಿಗೆ ಮಸಾಲೆ ಟೀ ಬೇರೆ ಮಾಡ್ಕೊಡ್ತ.
ಬೇಡ, ಇನ್ನು 10 ಪೈಸಾ ಜಾಸ್ತಿನೇ ತಕ.
ಅಷ್ಟೇ ಏ ಬರುತ್ತದೆ.
ಯಾಕೆ ಇಲ್ಲಿ ಪಸಣ ಹಾಕಕ?
ಹಂಗೇನಾರ ಮಾಡಿ ನಮ್ಮನ್ನೆಲ್ಲ ಕೋಟ ಕನಿಸ್ಬಿಟ್ಟಾಕಲ್ಲ.
ಇನ್ನು ಏನೇನು ಆಸೆ ಮಾಡಿಕೊಂಡಿದೀವಲ್ಲ.
ಮನೆಗೆ ಆಳಲ್ಲ ಸುಡುಗಾಡಿಗೆ ಹೆಣವಲ್ಲ ಅಂದಂಗೆ ನಿಮ್ಮಂತ ಹೇತ್ಲಾಂಡಿಗಳು ಬದುಕಿರೋದಕ್ಕಿಂತ ಸಾಯೋದೇ ವಾಸಿ. ಲೇ ಪಾರ್ಲ ತಗೊಂಡ ಕೊಡ ನೆಕ್ಕಂಡೋಗ್ಲಿ.
ಅಜಯ್, ಮೊದ್ಲೇ ನಿನ್ ಬಾಯಿ ಬೊಂಬಾಯಿ, ನಿನಗ್ ಬಾಯಿ ಕೊಡಕ್ಕಾದ್ದ ಅಂದಂಗೆ ಎಲ್ಲಿ ನಮ್ ಮಸಾಲೆ ದೋಸೆ ಕಾಣ್ಲೇ ಇಲ್ಲ.
ಮಸಾಲ್ ದೋಸೆ
ಅಂದ್ರೆ ನಿನ್ ಮೊಮ್ಮಗಳು.
ಯಾಕ್ರಲ್ಲ ಬೆಳಗ್ ಬೆಳಗ್ಗೆ ನಮ್ ಸುಂದರಿ ಕೇಳ್ತಿದ್ದೀರಲ್ಲ, ಏನ್ ವಿಷಯ?
ಯಾಕೂ ಇಲ್ಲ, ಹೊಟ್ಟೆ ಬೆಚ್ಚಗ್ ಮಾಡ್ಕೊಳ್ತಾ ಹಂಗೆ ಹೊಸಿ ಕಣ್ಣ ತಂಪಂಗ್ ಮಾಡ್ಕೊಳವ ಅಂತ.
ಅಡಬೆ ನನ್ನ ಮಕ್ಕಳ, ಕಂಡೋರ್ ಮಕ್ಕಳನ್ನ ಬಾವಿಗೆ ತಳ್ಳಿ ಆಳ ನೋಡು ಬುದ್ಧಿ ಅನ್ರಲ್ಲ ನಿಮ್ದು.
ಇದೇನಪ್ಪ ಗಿಣಿ ಕೆಡಿದ್ರೆ ಗಿಡ್ಗ ಬತ್ತಾದೆ?
ಪಟೇಲ್ರೆ, ನಾವೇನ್ ಮಾಡಿದ್ವಿ?
ಏನ್ ಮಾಡಿದ್ರೆ? ನಿನ್ನೆ ದಿವ್ಸ ನಮ್ಮ ಹುಡುಗನ್ನ ಆ ತಿಕ್ಕಲ್ ಮೋನ್ ಹತ್ರ ಕಳ್ಸಿದ್ದು ನೀವೇ ತಾನೇ?
ನಮ್ ತಾಯಿ ಸತ್ವಾಗ್ಲು ನಾವೆಲ್ಲ ಪಟೇಲ್ರೆ, ಆ ಕ್ವಾಟರ್ ಸೀನಾ
ಮಾಡೋದೆಲ್ಲ ಮಾಡ್ಬಿಟ್ಟು ಇಲ್ದೇವ್ರ ಮೇಲೆ ಹೇಳ್ತೀಯಾ? ನಿನಗೆ ಜೋಡ್ನ ಹೊಡಿತೀನಿ ನೋಡು.
ಜಾತ್ ಕೆಟ್ಟಿದೀವಿ ಪಟೇಲ್ರೆ.
ಜಾತಿ ಒಂದು ಬೇರೆ ಕೇಳು ನಿನಗೆ. ಏನು ಅರಿದು ಹುಡುಗನ ಮಕ್ಕಕ್ಕೆ ಮಸಿ ಬಳಿತೀರಾ? ನಿಮಗೆ ನೋಡಿ ಏನ್ ಮಾಡ್ತೀನಿ.
ಹಾಕಿ ಮಾವ, ಸರಿಯಾಗಿ ಹಾಕಿ. ಯಾವಾಗ್ಲೂ ಬಾವಂಗೆ ಪೆದ್ದ ಪೆದ್ದ ಅಂತ ರೇಗಿಸ್ತಾ ಇರ್ತಾರೆ.
ನಮ್ಮ ಹುಡುಗನಿಗೆ
ಯಾಕೋ ಲೋಟಗಳು ಎತ್ಕೊಂಡು ಹೋಗ್ತಾ ಇದ್ದೀರಾ?
ನಮ್ಮ ಹುಡುಗನ್ ತಂಟೆಗೆ ಬನ್ನಿ, ಒಬ್ಬೊಬ್ಬನು
ಎಷ್ಟೊಂದ್ ಲೋಟಗಳು. ಅಂಕೆ ಸಂಖ್ಯೆ ಇಲ್ದಿರ ಅಬೆ ಪೆರೆಗಳು.
ಹಾ
ತಗೊಳ್ಳಿ ಒಸಿ ಟೀಯ.
ಬ್ಯಾಡ್ ಕಣವ, ಇವಾಗ ತಾನೇ ಆಯ್ತು.
ಅಪ್ರೂಪಕ್ ನಮ್ ಹೋಟ್ಲು ತವ ಬಂದಿದ್ದೀರಾ, ಸ್ವಲ್ಪ ಕುಡೀರಿ ಮಾವಯ್ಯ.
ಆಯ್ತು ಬಿಡವ, ನಿನ್ನ ಆಸೆ ತಾನೇ ಯಾಕೆ ಬೇಡ ಅನ್ಲಿ. ಕೊಡವ.
ಇವ್ರ ಕಾಟದಿಂದ ತಪ್ಪಿಸ್ಕೋಬೇಕು ಅಂದ್ರೆ ಮೊದ್ಲು ನಿಮ್ ಮಗನಿಗೆ ಮದ್ವೆ ಮಾಡಿ.
ಹೆಂಗ್ ಮಾಡ್ಲಿ ರಂಗವ್ವ, ನನ್ಗಂತೂ ದಿಕ್ಕೇ ತೋಚಕ್ಕಿಲ್ಲ. ಹೆಣ್ಣು ಹುಡುಕಿ ಹುಡುಕಿ ಸಾಕಾಗೋಯ್ತು. ಬುದ್ಧಿವಂತರು ಆಗಲ್ಲ, ದಡ್ರು ಸಿಗಲ್ಲ.
ಯಾಕೆ ಸಿಗೋಲ್ಲ? ನಿಮ್ಗೆ ತುಂಬುಗೆರೆ ತಂಬುರಯ್ಯ ಗೊತ್ತಾ?
ಯಾರು ಆ ದೊಡ್ಡ ಮನೆ ತಂಬೂರೈನಾ?
ಅವನೇ ಹೆಸರಿಗೆ ದೊಡ್ಡ ಮನೆ, ಆಸ್ತಿ ಪಾಸ್ತಿ ಎಲ್ಲ ನುಂಗಿ ನೀರ್ ಕುಡ್ದು ಕುಂತವನೇ. ಅವನ್ಗೊಬ್ಬ ಮಗಳಿದ್ದಾಳೆ, ಹೋಗ್ ನೋಡಿ, ಆದ್ರೂ ಆಗ್ಬೋದು.
ಹಂಗೆ ಆಗ್ಲಿ ಕಣವ, ನಾಳೆನೆ ಹೋಯ್ತೀನಿ. ಎಲ್ಲ ಸರಿ ಹೋಯ್ತು ಅಂದ್ರೆ ನಿನ್ನ ಬಾಯಿಗೆ ಸಕ್ಕರೆ ಹಾಕ್ತೀನಿ.
ತಾತ ತಕೊಳ್ಳಿ.
ಜಾಣ ಕಣೋ.
ಏನಜ್ಜಿ ನೀನು, ನೀನ್ ನನ್ನನ್ನೇ ಮಾಡ್ಕೊ ಅಂತ ಹೇಳ್ತೀಯ ಅನ್ಕೊಂಡ್ರೆ ಬೇರೆಯವ್ರಿಗೆ ದಳ್ಳಾಳಿ ಮಾಡ್ತಾ ಇದೆಯಲ್ಲ. ನಿಂಗ್ ಗೊತ್ತಿಲ್ವಾ ನಾನು ಅವನ ಎಷ್ಟು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ?
ಗೊತ್ತು ಕಣವ, ಆದ್ರೆ ಅಂಗೈ ತೋರ್ಸಿ ಅವಲಕ್ಷಣ ಅನ್ಸ್ಕೋಬಾರ್ದು. ಆ ಮನುಷ್ಯ ಮಾನ ಮರ್ಯಾದೆ ಅಂದ್ರೆ ಜೀವನೇ ಕೊಡ್ತಾನೆ. ನಿಮ್ಮವ್ವ ಮಾಡಿದ ಕಳಂಕದಿಂದ ಆ ವಯ್ಯ ಈ ಮದ್ವೆ ಖಂಡಿತ ಒಪ್ಪೋದಿಲ್ಲ. ಅದಕ್ಕೆ ದೂರ ಇದ್ದು ಮರ್ಯಾದೆ ಉಳಿಸ್ಕೋಬೇಕು ಕಣವ.
ಕಬಡ್ಡಿ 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 ಕಬಡ್ಡಿ.
ಲೇ, ಆ ಐಕಳ್ ಸರ್ಕೊಂಡು ನಿಂತ್ಕಂತ ಹೇಳ.
ಹೋಗ್ರಮ್ಮ ಕಡೆಗೆ.
ಆಟ ಆಡ್ತಿರೋದ್ ಕಾಣ್ಸಕ್ಕಿಲ್ವಾ? ಒಸಿ ಇರಿ.
ಏನಮ್ಮ ರೋಡಲ್ಲಿ ಆಡೋದು ಅಲ್ದೆ ನಮ್ಮನ್ನೇ ದಬಾಯಿಸ್ತೀಯಾ?
ಯವಿ ಯವಿ, ನಾನೆಲ್ ದಬಾಯಿಸ್ದೆ? ಆಟ ಮುಗಿಯ ಗಂಟ ಒಸಿ ನಿಂತ್ಕೊಳ್ಳಿ ಹಿಂದೆ. ಅತ್ಯಪ್ಪ, ಏ ಆಡ್ರಲ್ಲೇ.
ಅಪ್ಪಯ್ಯ ಅಪ್ಪಯ್ಯ, ನಾನು ಅವ್ರ ಜೊತೆ ಒಂದು ಆಟ ಆಡ್ ಬರ್ತೀನಿ.
ಒದ್ದ ಅಂದ್ರೆ ಗಾಡಿಯಿಂದ ಎಗರು ಬಿದ್ದೋಗ್ಬೇಕು ನೋಡು.
ಯಾಕೆ?
ಯಾಕ? ಏನ್ ಹೇಳಿದೆ ಗಾಡಿ ಹತ್ತ?
ಏನ್ ಹೇಳಿದ್ದೆ?
ಏನ್ ಹೇಳಿದ್ನ? ಹೆಣ್ಣು ನೋಡ್ಕೊಂಡು ಮನೆಗ್ ತಿರುಗಿ ಬರೋರ್ಗು ಏನು ಮಾತಾಡಬಾರ್ದು ಅಂತ ಹೇಳಿರ್ಲಿಲ್ಲ?
ನೀನ್ ಹುಡುಗಿ ಮನೇಲಿ ಮಾತಾಡ್ಬೇಡ ಅಂತ ಹೇಳಿದ್ದೆ, ದಾರಿಯಲ್ಲಿ ಮಾತಾಡ್ಬೇಡ ಅಂತ ಹೇಳಿದ್ಯಾ?
ದಾರಿ ಒಳಗೂ ಮಾತಾಡಬಾರ್ದು, ಆ ಹುಡುಗಿ ಮನೆ ಒಳಗೂ ಮಾತಾಡಬಾರ್ದು, ನಾವ್ ಮನೆ ಸೇರೋವರೆಗೂ ಮಾತಾಡಬಾರ್ದು.
ಆಯ್ತು ಬಿಡು.
ಹೊಡಿಲ್ಲ ಗಾಡಿಯ?
ಹೊಡಿಲ್ಲ ಗಾಡಿನ.
ಲೇ ಗಡ್ಬೇರಿ, ನಾಚಿಕೆ ಆಗಿಲ್ಲ ನಿನಗೆ? ಕತ್ತೆಗಾಗೋ ವಯಸ್ಸಾಗೈತೆ, ಹುಡುಗರ ಜೊತೆ ಕಬಡ್ಡಿ ಆಡ್ತೀಯಾ?
5 ಸ್ಟಾರ್ ಹೋಟ್ಲು ರಂಗಜ್ಜಿಗೂ ನಮಗೂ ಬೋದೂರದ ಸಂಬಂಧನೇ ಬಿಡಿ. ಒಂದ್ ಕಾಲಕ್ಕೆ ಅವ್ರ ತಾತ ನಮ್ಮಟ್ಟಿಗೆ ಜೀತಿಕ್ಕಿದ್ನಂತೆ. ಆಗ ಅವ್ರ ಅಜ್ಜಿನ ನಮ್ ತಾತ ಮಡಿಕೊಂಡು 3 ಎಕರೆ ಗದ್ದೆನ ಅವಳ ಹೆಸರಿಗೆ ಬರ್ಕೊಟ್ನಂತೆ. ಹಂಗಂತ ನಮ್ಮ ಅಪ್ಪ ಹೇಳ್ತಿದ್ದ.
ಆಗಿನವ್ರ ರಸಿಕತನೇ ಬೇರೆ ಬಿಡಿ.
ನಮ್ಮ ಅಪ್ಪ ಏನ್ ಕಮ್ಮಿ ಅಂದ್ಕೊಂಡ್ರ? ಕಟ್ಕೊಂಡವಳು ಒಬ್ಳಾದ್ರೆ ಇಟ್ಕೊಂಡವ್ರು 6 ಜನ.
ಸದ್ಯ ಊರ್ನಲ್ಲಿರೋ ಹೆಣ್ಮಕ್ಳೆಲ್ಲ ಅಕ್ಕ ತಂಗಿರು ಅದಕ್ಕೆ ನಾದ್ನೀರು ಅಂತ ಇವ್ರು ಮಾತ್ರ ನನ್ನೊಬ್ಳ ಜೊತೆನೆ ಸಂಸಾರ ಮಾಡ್ಕೊಂಡವ್ರೆ.
ಅಂದ್ಹಾಗೆ ಎಲ್ಲಿ ನಿಮ್ ಮಕ್ಕಳು ಕಾಣ್ತಿಲ್ಲ?
ನೀವು ಬರೋದ್ ಗೊತ್ತಿರ್ಲಿಲ್ಲ ನೋಡಿ. ಮಗ ಅದ್ಯಾವ್ದೋ ಟೆಂಟ್ ನಲ್ಲಿ ಕೌರವ ಅನ್ನೋ ಸಿನಿಮಾ ಬಂದಿದೆ, ನೋಡ್ಕೊಂಡ್ ಬರ್ತೀನಿ ಅಂತ ಹೋಗಿದ್ದಾನೆ. ಮಗಳು ಹೊಳೆ ಕಡೆ ನೀರ್ ತರೋಕೆ ಅಂತ ಹೋಗಿದ್ದಾಳೆ, ಇನ್ನೇನ್ ಬಂದ್ಬಿಡ್ತಾರೆ. ಬಂದು
ಇವಳ ಸರಿಯಾದ ಬಜಾರಿನೇ.
ಕಬಡ್ಡಿ ಕಬಡ್ಡಿ.
ಎಲ್ಲಿ ಹೋಗಿದ್ಯಾವ ಇಷ್ಟೊತ್ತು? ನೀನ್ ನೋಡ್ಬೇಕು ಅಂತ ಪಟ್ನಾಯಕ್ನಲ್ಲಿ ಪಟೇಲ್ರು 1 ಗಂಟೆಯಿಂದ ಕಾಯ್ಕೊಂಡು ಕುಂತವ್ರೆ. ಹೋಗ್ ಹೋಗ್, ಬಿರ್ನೆ ಕೈಕಾಲ್ ಮುಖ ತೊಳ್ಕೊಂಡ್ ಬಾ ಹೋಗು.
ನೀವ್ ಮಾತಾಡ್ತೀರಿ, ನಾನು ಈಗ ಬಂದೆ.
ಅಂದ ಹಾಗೆ ಇಬ್ರು ನಿಮ್ ಮಕ್ಳೇ ತಾನೆ?
ಹಾ, ಇವ್ ನನ್ ದೊಡ್ಡವನು, ಅವನ್ ಚಿಕ್ಕವನು, ಆಕೆ ಅವನ ಹೆಂಡತಿ, ಅದು ಅವನ ಮಗು.
ಅಂದ್ರೆ ಹೆಣ್ಣೋಡಕ್ ಬಂದಿರೋದು ಇವ್ರಿಗೆ ತಾನೆ?
ಇವನಿಗೆ.
ತಮ್ಮನ ಮದುವೆ ಆಗಿದೆ, ಅಣ್ಣನ್ಗಾಗಿಲ್ಲ ಅಂದ್ರೆ
ಅದು
ಹಾ ಗೊತ್ತಾಯ್ತು ಗೊತ್ತಾಯ್ತು ಬಿಡಿ. ಒಸಿ ಪೆದ್ದ, ಯಾರು ಹೆಣ್ ಕೊಡ್ಲಿಲ್ಲ, ಅದಕ್ಕೆ ಮದ್ವೆ ಆಗ್ಲಿಲ್ಲ.
ಹಾಗಂತ ನಾನೇನ್ ಕೊಡಲ್ಲ ಅನ್ಲಿಲ್ಲ ಬಿಡಿ. ಮನುಷ್ಯನಿಗೆ ಬದುಕೋಕ್ ಬೇಕಾಗಿರೋದು ಬುದ್ಧಿ ಒಂದೇ ಅಲ್ಲ, ಅದೃಷ್ಟ, ಆಸ್ತಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಹಣ. ಹಣ ಇರ್ಬೇಕು ಒಂದೇ.
ಹೌದು ಹೌದು, ನಿಮ್ ಮಾತು 100ಕ್ಕೆ 100 ಸತ್ಯ.
ಆದ್ರೆ ನಾನೀಗ ಮದುವೆ ಮಾಡ್ಕೊಡೋ ಪರಿಸ್ಥಿತಿನಲ್ಲಿ ಇಲ್ಲ.
ಯಾಕೆ?
ಯಾಕೆಂದ್ರೆ ಮದುವೆ ಅಂದ್ರೆ ಹುಡುಗಾಟ್ವೆ, ಅದು ಅಲ್ಲದೆ ದೊಡ್ಡ ಜನ ನೀವು.
ಅಯ್ಯೋ, ನಮ್ಮ ದೊಡ್ಡಸ್ತಿಗೆ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ ತಂಬೂರೈನವರೇ. ನಮ್ಗೆ ಆಗ್ಬೇಕಾದ್ದೇನು, ಮದುವೆನ ಆದಷ್ಟು ಸರಳವಾಗಿ ಮಾಡಿಕೊಟ್ರೆ ಸಾಕು.
ಸರಳವಾಗಿ ಅಂದ್ರೆ ಹೇಗೆ ಸ್ವಾಮಿ? ಅಲ್ಲ, ನೀವೇನೋ ವರದಕ್ಷಿಣೆ ವರೋಪಚಾರ ಬೇಡ ಅನ್ಬೋದು.
ಅಯ್ಯೋ ಅಯ್ಯೋ ಅಯ್ಯೋ, ನಮಗೊಂದು ಚಿಕ್ಕ ದಮಡಿನೂ ಬೇಕಾಗಿಲ್ಲ ಸ್ವಾಮಿ ವರದಕ್ಷಿಣೆ ಅಂತ. ನಮಗೆ ಬೇಕಾಗಿದೇನು, ಮದುವೆನ ಆದಷ್ಟು ತೃಪ್ತಿಯಾಗಿ ಮಾಡಿಕೊಟ್ಬಿಡಿ.
ಅದು ತಾನೇ ಹೇಗೆ ಸಾಧ್ಯ? ನೋಡಿ, ಬಾಳಿ ಬದುಕಿದ ಮನೆ ನಮ್ದು. ಊರಿನ ಜನಕ್ಕೆಲ್ಲ ಊಟ ಹಾಕಿಸ್ಬೇಕು, ಚಪ್ರ ಹಾಕಿಸ್ಬೇಕು, ನೆಂಟ್ರು ಇಷ್ಟನ್ನೆಲ್ಲ ಕರೆಸ್ಬೇಕು. ಕಮ್ಮಿ ಅಂದ್ರೆ 50,000 ರೂಪಾಯಿ ಆದ್ರೂ ಬಂಡವಾಳ ಬೇಕೇ ಬೇಕು. ಏನ್ ಮಾಡ್ತೀರಿ, 50 ರೂಪಾಯಿ ಸಹಿತ ಇಲ್ಲ ನನ್ನ ಹತ್ರ ಈಗ. ಹಾ, ಕಾಫಿ ತಗೊಳ್ಳಿ.
ಏ ತಡಿಯ.
ಯಾಕೆ?
ಇಲ್ಲ ಇಲ್ಲ, ಅವನಿಗೆ ಕಾಫಿ ಅಭ್ಯಾಸ ಇಲ್ಲ.
ಇರ್ಲಿ ತಗೊಳ್ಳಿ. ನಿಧಾನ ನಿಧಾನ.
ಮತ್ತೆ ಇವಾಗ ಹೆಂಗ್ ಮಾಡೋಣ ಅಂತೀರಾ?
ಇವಳಿಗೇನ್ ಮಹಾ ವಯಸ್ಸಾಗಿದೆ, ಇನ್ನು 20 ವರ್ಷನೂ ತುಂಬಿಲ್ಲ. ಮುಂದೆ ಅನುಕೂಲ ಆದಾಗ ಮಾಡ್ಕೊಟ್ರೆ ಆಯ್ತು ಬಿಡಿ.
ಚೇ ಚೇ ಹಂಗಲ್ಲ, ಅಲ್ಲ ಮಾಡೋ ಖರ್ಚನೆ ಕಮ್ಮಿ ಮಾಡ್ಕೊಂಡ್ರೆ?
ಅಯ್ಯಯ್ಯೋ, ಇದು ನನ್ನ ಮನೆತನದ ಮಾನ ಮರ್ಯಾದೆ ಪ್ರಶ್ನೆ ಪಟೇಲ್ರೆ. 50,000 ರೂಪಾಯಿಗಿಂತ ಒಂದು ಪೈಸಾ ಕಡಿಮೆ ಇದ್ರು ನನ್ನ ಕೈಯಿಂದ ಮಾಡಕ್ಕಾಗಲ್ಲ.
ಸರಿ, ನಿಮ್ ಖರ್ಚು ನಾನೇ ವಹಿಸ್ಕೊತೀನಿ. ನೀವು ಮಾತ್ರ ನಿಮ್ಮ ಮಗಳು ನನ್ನ ಮಗನ ದಾರಿ ಏರ್ಕೊಟ್ಬಿಡಿ.
ಅಯ್ಯೋ ಬೇಡಿ ಪಟೇಲ್ರೆ. ಅಲ್ಲ, ನಿಮ್ ಹತ್ರ ದುಡ್ಡಿಸ್ಕೊಂಡು ನಾನು ಮದುವೆ ಮಾಡ್ಕೊಡೋದೆ? ನನ್ನ ಮನಸ್ಸು ಇದ್ರ ಬಗ್ಗೆ ಸುತರಾಮ್ ಒಪ್ತಾ ಇಲ್ಲ. ನನಗೂ ಸ್ವಾಭಿಮಾನ ಇದೆ ಸ್ವಾಮಿ.
ಇದೆ ಇದೆ ತಂಬೂರೈನವ್ರೆ. ನೋಡಿ, ಹಣ ಯಾರ್ದಾದ್ರೇನು, ಮುಖ್ಯ ಸಂಬಂಧ ಬೆಳಿಬೇಕಷ್ಟೆ.
ಅಲ್ಲ, ಆದ್ರೂ
ಅಯ್ಯೋ, ಅವ್ರಷ್ಟೊಂದು ಕೇಳ್ಕೊಂತವ್ರೆ, ಬೇಡ ಅನ್ಬೇಡಿ, ಒಪ್ಕೊಳ್ರಿ.
ಹಾಗಂತ
ಒಪ್ಕೊಳ್ಳಿ.
ಸರಿ, ನಿಮ್ ಮನಸ್ಸು ನೋಯ್ಸೋಕು ನನ್ಗಿಷ್ಟ ಇಲ್ಲ. ನನ್ನ ಮಗಳಿಂದ ನಿಮ್ ಮನೆ ಉದ್ಧಾರ ಆಗುತ್ತೆ ಅಂದ್ರೆ ನಿಮ್ ಋಣದಲ್ಲೇ ಬಿದ್ದಾಯಕ್ಕೂ ಸಿದ್ಧ.
ಛೇ ಛೇ ಛೇ, ಅಷ್ಟು ದೊಡ್ಡ ಮಾತಲ್ಲ ಯಾಕೆ? ನೀವು ಮದುವೆ ಯಾವತ್ತು ಇಟ್ಕೊಳ್ಳವ ಅಂತ ಹೇಳಿದ್ರೆ ನಾವು ಊರಿಗೆ ಹೋಯ್ತೀವಿ.
ಎಲ್ಲಾದ್ರೂ ಉಂಟ ಬೇಕ್ರೆ ಇಂಥ ಸಂತೋಷದಲ್ಲಿ ಇವತ್ತೊಂದ್ ದಿವಸ ಇದ್ದು ಹೋಳಿಗೆ ಊಟ ಮಾಡ್ಕೊಂಡೇ ಹೋಗ್ಬೇಕು.
ಹ್ಮ್ ಹ್ಮ್ ಸರಿ ಆಯ್ತು. ಒಂದೇ ಸಾಕಣ.
ಪರವಾಗಿಲ್ಲ,
ಸಂಕೋಚ ಪಟ್ಕೋಬೇಡಿ ಬೇಕ್ರೆ. ಏನ್ ಬೇಕೋ ಕೇಳಿ ಹಾಕ್ಸ್ಕೊಂಡು ಹೊಟ್ಟೆ ತುಂಬಾ ಊಟ ಮಾಡಿ.
ಸಂಕೋಚ ಏನ್ ಬಂತು, ಸಂಬಂಧನೆ ಬೆಳೆಸದ್ ಮ್ಯಾಗೆ.
ಹಾಗಿದ್ರೆ ಸರಿ.
ಯಾಕವ ಹಿಂಗ್ ಬಡಿಸ್ತಾ ಇದ್ಯಾ? ಇದು ಪಾಯಸ ಅಲ್ಲ ಕಣವ, ತುಪ್ಪ.
ಅಷ್ಟು ತುಪ್ಪ ಸುರಿತಿರ್ ನೋಡ್ಕೊಂಡು ಸುಮ್ಮನೆ ಕೂತಿದ್ಯಲ್ಲ, ನಾಳೆ ಏನಾದ್ರು ವ್ಯತ್ಯಾಸ ಆದ್ರೆ ಬೇಡ ಅನ್ನೋಕೇನಾಗಿತ್ತು ನಿಂಗೆ?
ಮಾತಾಡ್ಬೇಡ ಅಂತ ನೀನೇ ಹೇಳಿದ್ದೆಲ್ಲ.
ಮುಚ್ಚು ಬಾಯ್.
ಯಾಕೆ ಸಿಡುಕ್ತೀರ ಬಿಡಿ, ಅಳಿಯಂದ್ರು ಚೆನ್ನಾಗಿ ತಿನ್ಲಿ, ತುಪ್ಪ ತಿಂದಷ್ಟು ತಾಕತ್ ಜಾಸ್ತಿ. ನೀ ಹಾಕವ.
ತಂಬೂರಯ್ಯನವ್ರೆ, ಈ ಅನ್ನದ ಋಣ ಎಲ್ಲೆಲ್ಲಿರುತ್ತೆ ಹೇಳಲಿಕ್ಕೆ ಆಗೋಲ್ಲ ನೋಡಿ. ಅಂತೂ ಒಬ್ಬಟ್ಟು ನೂಟಾನೇ ಹಾಕ್ಸ್ಬಿಟ್ರಿ.
ಈಗೇನ್ ಕಣ್ರಿ ಬೀಗ್ರೆ, ನಮ್ ತಾತನ ಕಾಲದಲ್ಲಿ ಊಟ ಮಾಡಿದವ್ರೆ ತುಪ್ಪದಲ್ಲೇ ಕೈ ತೊಳಸ್ತಿದ್ವಿ.
ಈಗಿನ ಕಾಲದಲ್ಲಿ ಕೈ ತೊಳೆಕ್ ನೀರೇ ಸಿಗಲ್ಲ ಬಿಡಿ.
ಸರಿಯಾಗಿ ಹೇಳಿದ್ರಿ, ಸರಿಯಾಗಿ ಹೇಳಿದ್ರಿ. ಆ ಬಾಬಾ ಕೂತ್ಕೋ, ಹೊಸ ಜಾಗ ಹೊಸ ಜನ.
ಇಲ್ಲ ಇಲ್ಲ, ಹಾಗೆಲ್ಲ ಏನಿಲ್ಲ.
ಸಂತೋಷ ಸಂತೋಷ. ಆಗೋ ಬಂದ ನೋಡಿ ನನ್ನ ಕುಲಪುತ್ರ. ಇವನಿಗೆ ನಾನು ಸಿನಿಮಾ ನೋಡೋಕೆ ಅಂತ ಹೊಲ ಮಾರಿ ದುಡ್ಡು ಕೊಟ್ಟಿರೋದ್ರಲ್ಲಿ ಒಂದು ಸಿನಿಮಾ ಟೆಂಟ್ನೇ ಕಟ್ಸ್ಬೋದಾಗಿತ್ತು.
ನಾನ್ ಸಿನಿಮಾ ನೋಡಿದ ಹಣದಲ್ಲಿ ಟೆಂಟ್ ಕಟ್ಸ್ಬೋದಿತ್ತು, ನೀವು ಲಾಟ್ರಿಗೆ ಹಾಕಿದ ಹಣದಲ್ಲಿ ಥಿಯೇಟ್ರೇ ಕಟ್ಸ್ಬೋದಾಗಿತ್ತು.
ನೋಡಿದ್ರ, ಹೀಗೆ ಮಾತ್ನಲ್ಲಿ ಮನೆ ಕಟ್ಟೋದ್ರಲ್ಲಿ ರುಸ್ತುಮ ಇವನು.
ಎಷ್ಟೇ ಆಗ್ಲಿ ನಿಮ್ಮ ಮಗನಲ್ವೇ, ಅಪ್ಪನಂತೆ ಮಗ, ಮರದಂತೆ ನೊಗ.
ನೋಡ, ಇವರು ಪಟ್ನಾಯಕ್ನಲ್ಲಿ ಪಟೇಲ್ರು ಅಂತ ನಿನ್ ತಂಗಿನ ಮದುವೆ ಮಾಡ್ಕೊಡಿ ಅಂತ ಕೇಳೋದಕ್ ಬಂದಿದ್ದಾರೆ.
ಸದ್ಯ ಒಪ್ಕೊಂಬಿಡಿ, ನನಗಾದ್ರೂ ಲೈನ್ ಕ್ಲಿಯರ್ ಆದಂಗ ಆಗುತ್ತೆ.
ಒಪ್ಕೊಂಡ ಆಯ್ತಪ್ಪ.
ಹಾಗಾದ್ರೆ ನನಗೂ ಒಂದ್ ಹೆಣ್ಣು ನೋಡ್ಬಿಡಿ, ಒಟ್ಟಿಗೆ ತಾಳಿ ಕಟ್ಬಿಡೋಣ.
ಅಯ್ಯೋ ಏನೋ ನೀನು ಬಂದವ್ರ ಮುಂದೆ ಹೇಗ್ ಮಾತಾಡ್ಬೇಕು ಅಂತ ಗೊತ್ತಿಲ್ಲ.
ಸರಿ.
ನಡಿ ಊಟ ಮಾಡು.
ಅಪಾಯ ಅಪಾಯ, ಕರಿತಾಳ, ಹೋಗ್ಬರ್ಲಾ?
ಏನ್ಲ ಯಾರ್ಲ?
ಅಯ್ಯೋ
ಅಯ್ಯೋ ಮುಂಡದೆ, ಅದು ನಾನೇ ಕೇಳ್ಬೇಕಾ? ಹೋಗು ಬೆನ್ನೆ ಬಾ ಹೋಗು.
ಏನು?
ಏನಿಲ್ಲ, ಹುಡುಗ ರೌಷ್ಟು ಮುಗ್ಧ. ಇವ್ರ ಅವ್ವ ಹೋದ್ಮೇಲೆ ಅಪ್ಪ ಅವ್ವ ಎಲ್ಲ ನಾನೇ ಯಾಕೆ ಸಾಕಿದ್ದೀನಿ, ಅಷ್ಟು ಹದ್ದು ಬಸ್ನ ಬೆಳಿತಾವನೆ.
ಮಕ್ಕಳು ಹದ್ದು ಬಸ್ನಲ್ಲಿ ಇರ್ಬೇಕು.
ಇಲ್ಲ ಅಂದ್ರೆ ಇವಾಗ ನೋಡಿದ್ವಲ್ಲ ಹಂಗಾಗ್ಬಾರ್ದು ನೋಡಿ.
ಹೌದು ಹೌದು ಹೌದು.
ನೀವಿಬ್ರು ಮಾತಾಡಲ್ವಾ? ಯಾಕೆ ಮಾತಾಡಲ್ಲ?
ನಂಗೆ ನಾಚಿಕೆ ಆಯ್ತದೆ.
ಯಾಕೆ ನಾಚಿಕೆ?
ನಾವಿಬ್ರು ಮದ್ವೆ ಆಯ್ತಿದೀವಿ ಅದಕ್ಕೆ.
ಮದ್ವೆ ಆದ್ರೆ ಯಾಕೆ ನಾಚ್ಕೋಬೇಕು?
ನಾವಿಬ್ರು ಗಂಡ ಹೆಂಡತಿ ಅಲ್ವಾ, ಅದಕ್ಕೆ.
ನಮ್ಮ ಅಪ್ಪ ಅವ್ವ ನಾಚ್ಕೊಳ್ಳೋದೇ ಇಲ್ಲ.
ಮತ್ತೇನ್ ಮಾಡ್ತಾರೆ?
ತೂ, ನಂಗೆ ನಾಚಿಕೆ ಆಗತ್ತಪ್ಪ.